ಪ್ರೊಡ್ಯೂಸರ್ ಅವರು ಸ್ವತಃ ಅವರೇ ಹೇಳ್ತಿದ್ದಾರೆ, 50 ದಿನ ನಾವು ಇದನ್ನು ಶ್ರಮಪಟ್ಟು ಇದನ್ನು ಓಡಿಸಿದ್ದೀವಿ, ಅದು ಬರಬೇಕಾದಂಥ ದುಡ್ಡನ್ನ ನಾನು ನೋಡೋಕ್ಕಾಗಲಿಲ್ಲ, ಇನ್ನೊಂದು 4-5 ವರ್ಷ ನಾನು ಯಾವುದು ಪ್ರೊಡಕ್ಷನ್ಸ್ ಮಾಡಲ್ಲ ಅಂತ. ಈಗ ಕನ್ನಡಕ್ಕೆ ಬೇಕಾಗಿರುವಂಥವ್ರು ಈ ಥರ ದಿಟ್ಟವಾಗಿ ನಿಂತ್ಕೊಳ್ಳೋಂಥ ಪ್ರೊಡ್ಯೂಸರ್ ನಮಗೆ ಬೇಕಾಗಿರೋದು. ಯಾವುದೇ ಥರದ ಫಿಲಮ್ಗಳು ಮಾಡಿದ್ರು ಪ್ರೊಡ್ಯೂಸರ್ ಗಟ್ಟಿಯಾಗಿದ್ದರೆ, ಅವರು ಪ್ಯಾಷನೇಟ್ ಆಗಿದ್ದರೆ ಮಾತ್ರ ಫಿಲಮ್ ಇಂಡಸ್ಟ್ರಿ ಮುಂದಕ್ಕೆ ಹೋಗುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ ನನಗೆ. ಈ ಪಿಕ್ಚರಲ್ಲಿ ಏನೂ ಇರಲಿಲ್ಲ ಅಂತ ಯಾರು ಯಾರು ಅದನ್ನು ಅಲ್ಲಗಳೆಯೋಕ್ಕೆ ಸಾಧ್ಯನೇ ಇಲ್ಲ. ಬೇಕಾದಂಥ ಎಲ್ಲ ಕ್ವಾಲಿಟಿನೂ ಇತ್ತು. ಆ kerebeete ಅನ್ನೋ ಒಂದು ಪದ ಕೂಡ ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ನಾನು ಬೇರೆ ಸೀಮೆಯಿಂದ ಬಂದಂಥವನು. ಆದರೆ ಈ ಥರದ್ದು ಒಂದು ವಿಷಯನ ಅದು ಪ್ಯಾಷನೇಟ್ ಆಗಿ ಅದನ್ನು ಕೆಲಸ ಮಾಡಿ ಆ ಲಾಸನ್ನು ದಕ್ಕಿಸ್ಕೊಂಡು ತಿರ್ಗಾ ಮತ್ತೆ ನಾನು ಇದರಲ್ಲೇ ಕೆಲಸ ಮಾಡ್ತೀನಿ ಅಂತ ನಿಂತ್ಕೊಳ್ಳೋವಂಥ ದಿಟ್ಟವಾದಂಥ ಪ್ರೊಡ್ಯೂಸರು ಮತ್ತು ಪ್ಯಾಷನೇಟ್ ಆಗಿರುವಂಥವ್ರು ನಮ್ಮ ಕನ್ನಡಕ್ಕೆ ತುಂಬ ಅಗತ್ಯ ಇದೆ. ಅದಕ್ಕೊಂದು ದೊಡ್ಡ ಕಂಗ್ರ್ಯಾಚುಲೇಷನ್ಸ್ ನಿಮಗೆ. ಯಾಕಂದರೆ ಎಲ್ಲರೂ ಇದು ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ವಿಷಯ ಆಗಿರೋದ್ರಿಂದ ಕಲೆ ಎಷ್ಟೇ ಇದ್ರೂ ವ್ಯಾಪಾರ ಕೂಡ ನಮಗೆ ತುಂಬಾ ಮುಖ್ಯ. ಆದರೆ ವ್ಯಾಪಾರದಲ್ಲಿ ಲಾಸ್ ಆಗಿದ್ರೂ ಕೂಡ ಇಲ್ಲ, ನಾನು ಅದನ್ನು ಪರ್ಸಿಸ್ಟೆಂಟ್ ಆಗಿ ನಾನು ಅದನ್ನು ಕಂಟಿನ್ಯೂಸ್ ಆಗಿ ನಾನು ಕೆಲಸ ಮಾಡ್ತೀನಿ ಅಂತ ಹೇಳೋ ಒಂದು ಕಂಪ್ಯಾಷನ್ ಏನಿದೆ, ಒಂದು ಪ್ಯಾಷನ್ ಏನಿದೆ, ಒಂದು ತೀವ್ರವಾದ ಆಸೆ ಏನಿದೆ, ಅದು ತುಂಬ ಮುಖ್ಯ. ಅದು ಈ ಸಂಕ್ರಮಣದ ಕಾಲದಲ್ಲಿ ಕನ್ನಡ ತುಂಬ ಕಷ್ಟದಲ್ಲಿ ತೂಗ್ತಾ ಇದೆ, ನೀವೇ ನೋಡ್ತಾ ಇದ್ದೀರಿ. ಪ್ರತಿಯೊಂದಕ್ಕೂ ನಮ್ಮಲ್ಲಿ ಕಾರಣ ಇದೆ. ಸರ್ ಎಲೆಕ್ಷನ್ ಮುಗ್ದೋಗ್ಬಿಡ್ಲಿ ಅಂತಾರೆ, ಸರ್ ಮಳೆ ಮುಗ್ದೋಗ್ಬಿಡ್ಲಿ ಅಂತಾರೆ, ಸರ್ ಕ್ರಿಕೆಟು ಅಂತ ಹೇಳ್ತಾರೆ. ಸೊ ಒಂದೊಂದಾಗ ಹಂಗೆ ಮುಂದಕ್ಕೆ ಹೋಗ್ತಾನೆ ಇದೆ, ಆದರೆ ಜನ ಒಳಗಡೆಗೆ ಬರ್ತಿಲ್ಲ, ಥಿಯೇಟರ್ ಒಳಗಡೆಗೆ ಬರ್ತಿಲ್ಲ. ಆ ಥರದ್ದು ಯಾವುದೋ ನಾವು ಸಬ್ಜೆಕ್ಟ್ಸ್ಗಳು ಮಾಡ್ತಾನೆ ಇಲ್ವಾ? ಇಲ್ಲ, ಇದುವರೆಗೂ ಆ ಥರದ್ದು ನಾವು ನೋಡದೇ ಇರೋಂಥ ಬೇಕಾದಷ್ಟು ತುಂಬ ಒಳ್ಳೊಳ್ಳೆ ಸಬ್ಜೆಕ್ಟ್ಸ್ಗಳು ಬಂತು. ಅದು ಹೆಂಗೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರೆ, ಇಷ್ಟು ಕಂಪ್ಯಾಷನ್ ಇರುವಂಥವ್ರು, ಇಷ್ಟು ಪ್ಯಾಷನ್ ಇರುವಂಥವ್ರು, ಧೈರ್ಯ ಇರುವಂಥ ಪ್ರೊಡ್ಯೂಸರ್ಸ್ ಬಂದರೆ ಮಾತ್ರ ಅದು ಸಾಧ್ಯ ಆಗುತ್ತೆ. ಸರ್, ನೀವು ಒಂದು 4-5 ವರ್ಷ ಏನು ಪಿಕ್ಚರ್ ಮಾಡಲ್ಲ ಅಂತ ಅನ್ಕೋಬೇಡಿ, ಮಾಡಿ, ನಿಮಗೆ ದಕ್ಕಿಸ್ಕೊಳ್ಳೋಕೆ ಸಾಧ್ಯ ಇದೆ. ಈ ಧೈರ್ಯನೇ ನಮಗೆ ಬೇಕಾಗಿರೋದು ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.